dr soil ಅಂತ ಅಂದ್ಬಿಟ್ಟು ಚೆನ್ನಾಗಿ bio fertiliser ಚೆನ್ನಾಗಿದೆ ಸರ್, ಯೂಸ್ ಮಾಡಿ ಅಂತೇಳಿ ಹೇಳಿದ್ರು ಅವರು. ಸ್ಲರಿಯನ್ನು ಮಾಡಿ ನಾವು ಗಿಡಗಳಿಗೆಲ್ಲ ಹಾಕಿದ್ವಿ. ಗಿಡಗಳು ಚೇತರಿಕೆ ಕಂಡು. ನನ್ನ ಹೆಸರು ಡಾಕ್ಟರ್ ನೇಮು ನಾಗಾವತ್ ಅಂತ. ಮೂಲತಃ ಪಶು ವೈದ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ ಕರ್ನಾಟಕ ಸರ್ಕಾರದಲ್ಲಿ. ಮಲ್ಲಿಕಾರ್ಜುನ ಅವರ ಸಂಪರ್ಕದಲ್ಲಿ ಬಂದಾದ ಮೇಲೆ ಅವರು ಒಂದು ಮಾರ್ಗದರ್ಶನದಲ್ಲಿ ಅವರು ಸಜೆಸ್ಟ್ ಮಾಡಿದರು, dr soil ಅಂತ ಅಂದ್ಬಿಟ್ಟು ಚೆನ್ನಾಗಿ bio fertiliser ಚೆನ್ನಾಗಿದೆ ಸರ್, ಇದನ್ನು ಯೂಸ್ ಮಾಡಿ ಅಂತೇಳಿ ಹೇಳಿದರು ಅವರು. dr soil ಒಂದು bio fertiliser ಕೊಟ್ಟರು ಫಸ್ಟು. ನಾವು ಒಂದು ಡ್ರಮ್ಮಲ್ಲಿ ಹಾಕ್ಕೊಂಡು ನೀರು ಇದು ಮಾಡಿಕೊಂಡು ಎಲ್ಲ ಗಿಡಕ್ಕೆ ಒಂದೊಂದು ಲೀಟ್ರ್ ಹಂಗೆ ಹಾಕ್ಸ್ಕೊಂತ ಬಂದೆ. ಸ್ವಲ್ಪ ಅದು ಗಿಡಗಳು ಚೇತರಿಕೆ ಕಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಂಗೆ ಅದು. ಇಲ್ಲ ರೀ ಮಲ್ಲಿಕಾರ್ಜುನ್ ಚೆನ್ನಾಗಿದಾವ್ರೆ, ಚೆನ್ನಾಗಿದೆ ನಿಮ್ಮ ಮೆಡಿಸಿನು ಪರವಾಗಿಲ್ಲ ಅಂತೇಳಿ ಅವರಿಗೆ ಒಂದು ಫೀಡ್ಬ್ಯಾಕ್ ಕೊಟ್ಟೆ ನಾನು. ಅದಾದಮೇಲೆ ಅವರು ಸ್ಲರಿ, ಪೊಟ್ಯಾಷಿಯಂ ಸ್ಲರಿ ಅಂತಂದೇಳಿ ಒಂದು 1 ಲೀಟ್ರದ್ದು ಒಂದು ಇದು ಕೊಟ್ಟರು. ಅದು ಒಂದು ಇದು ಮಾಡಿ ಇದು ಮಾಡ್ರಿ, ಕೊಳಸಿ ಗೊಬ್ಬರದ ಜೊತೆ ಹಾಕಿ ಇದು ಮಾಡ್ರಿ ಅಂತ ಹೇಳಿ ಎಲ್ಲ ಈಗ ಸ್ಲರಿಯನ್ನು ಮಾಡಿ ನಾವು ಇದು ಗಿಡಗಳಿಗೆಲ್ಲ ಹಾಕಿದ್ವಿ. ಅಲ್ಲಿಂದ ಭಾಳಷ್ಟು ಅಭಿವೃದ್ಧಿ, ಒಂದು ಭಾಳಷ್ಟು ಇಂಪ್ರೂವ್. 3 ವರ್ಷಕ್ಕೆ ಆ್ಯಕ್ಚುಲಿ ನಮಗೆ ಹೊಂಬಾಳೆ ಬಂದು ನಮ್ಮ ಅಡಿಕೆ ಗಿಡಕ್ಕೆ 3 ವರ್ಷದ ಒಂದು 8-9 ತಿಂಗಳ ಇರಬೇಕು ನಮ್ಮ ಗಿಡಗಳು. ಈ 3.5 ವರ್ಷದಿಂದ ನಾವು ಕಾಲ ಕಾಲಕ್ಕೆ ಮಲ್ಲಿಕಾರ್ಜುನ ಅವರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಈ ಒಂದು ಡಾಕ್ಟರ್ ಸಾಯಿಲ್ನ ಕಾಲ ಕಾಲಕ್ಕೆ ನಾವು ಹಾಕಂತಾನೆ ಬರ್ತಾ ಇದೀವಿ. ಹಾಗಾಗಿ 3 ವರ್ಷದ ಒಂದು 8 ತಿಂಗಳಕ್ಕೆ ನಮ್ಮ ಒಂದು 3 ವರ್ಷಕ್ಕೆ ಆ್ಯಕ್ಚುಲಿ ನಮಗೆ ಹೊಂಬಾಳೆ ಬಂದು ನಮ್ಮ ಅಡಿಕೆ ಗಿಡಕ್ಕೆ. ಈಗ ಪರವಾಗಿಲ್ಲ, ಈಗ ಒಂದು ಇಂಥ ಬೇಸಿಗೆಯಲ್ಲಿ ಕೂಡ ಹಚ್ಚ ಹಸಿರಾಗಿ ಒಂದು ತೋಟ ಚೆನ್ನಾಗಿ ಹೋಗ್ತಾ ಇದೆ ಹೋಗ್ತಾ ಇದೆ ಚೆನ್ನಾಗಿ. ಗಿಡಗಳು ಭಾಳ ಇಂಪ್ರೂವ್ಮೆಂಟ್ ಆಗಿದ್ದಾವೆ. ಹಾಗಾಗಿ ಪ್ರತಿಯೊಂದು ಏನೇ ಒಂದು ಮಾರ್ಗದರ್ಶನ ಇದ್ರೂ ಕೂಡ ಡಾಕ್ಟರ್ ಸಾಯಿಲ್ ನಮ್ಮ ಮಲ್ಲಿಕಾರ್ಜುನ ಅವರು ಏನು ಹೇಳ್ತಾರೆ ಮೆಡಿಸಿನು, ಆ ಒಂದು ಅದರ ಪ್ರಕಾರನೇ ನಾವು ಅವಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಕೊಂತ ಬರ್ತಾ ಇದೀವಿ. ಹಾಗಾಗಿ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಗಿಡಗಳು. ಒಂದು ನಾವು ನಮ್ಮ ವೃತ್ತಿ ಜೊತೆ ಕೂಡ ಇಲ್ಲಿ ಬೆಳಗ್ಗೆ ಬಂದು ನಾನೆಲ್ಲ ಏನೇನು ಚೇಂಜಸ್ ಇರ್ತವೆ, ಏನಾದರೂ ರೋಗ ಬಂದಲ್ಲಿ ನಾನು ಅವ್ರ ಗಮನಕ್ಕೆ ತರ್ತೀನಿ. ಅವ್ರ ಗಮನಕ್ಕೆ ತಕ್ಷಣ ಅವ್ರು ಏನೋ ಒಂದು ಸಜೆಷನ್ ಕೊಡ್ತಾರೆ, ಅವ್ರ ಮೆಡಿಸಿನ್ ಏನು ರೆಕಮೆಂಡ್ ಮಾಡ್ತಾರೆ, ಆ ಮೆಡಿಸಿನ್ ಹಾಕಿದ್ರಿಂದ ನಮ್ಮ ತೋಟ ಒಂದು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಾನು ಹೇಳ ಬಯಸ್ತೀನಿ. ಭೂಮಿಯಲ್ಲಿ ಬದಲಾವಣೆ ಅಂತಂದ್ರೆ ಈಗ ನೋಡ್ರಿ, ಹ್ಯೂಮಸ್ ಚೆನ್ನಾಗಿ ಬಂದಿದೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಮೊದಲಿಗೆಲ್ಲ ನಾವು ಇದು ಮಾಡಿದಾಗ ಮೊದಲಿಗೆ ಬೇರೆ ಏನೂ ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ಯೂಸಲಿ ನಾವು ಏನು ಕೆಮಿಕಲ್ಸ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ. ಹಾಕಿದ್ದೆ ಒಂದು ವರ್ಷದಲ್ಲೇ ನಮಗೆ ಅಷ್ಟೊಂದು ಇದು ಗೊತ್ತಿರಲಿಲ್ಲ. ನೇರವಾಗಿ ನಾವು dr soil ಇದಕ್ಕೆ ನಾವು ಸಜೆಷನ್ ತೊಗೊಂಡಿದ್ದು ನಾವು. ಹಾಗಾಗಿ ಏನು ನಾವು ಇದು bio fertiliser ಏನಿದೆ ಅಲ್ಲ ಡಾಕ್ಟರ್ ಸಾಯಿಲ್ದು ಮತ್ತು ಸ್ಲರಿಯನ್ನು ಹಾಕ್ತಾದ್ರಿಂದ ಒಂದು ಹ್ಯೂಮಸ್ಸು ಗಿಡದ ಸುತ್ತ ಏನೋ ಹ್ಯೂಮಸ್ ಇದೆ ಅಲ್ಲ ಗಿಡ ಮತ್ತು ಈ ಸಾಯಿಲ್ ಹ್ಯೂಮಸ್ ಏನಿದೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಾಗಿದೆ. ಹಾಗಾಗಿ ಗಿಡಗಳು ಸ್ವಲ್ಪ ಒಂದು ಅಭಿವೃದ್ಧಿ ಕಾಣಕ್ಕೆ ಸಾಧ್ಯತೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲ ರೈತರಿಗೆ ನಾನೇನು ಹೇಳೋಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಯಾವುದೇ ಒಂದು ಕೃಷಿ ಆಗಲಿ ಏನೇ ಆಗಲಿ, ನಾವು ಒಂದು ಸಾವಯವ ಕೃಷಿ, ಒಂದು ಯಾವುದೇ ಕೆಮಿಕಲ್ ಇಲ್ದಲೇ ನಾವು ಕೃಷಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಆಮೇಲೆ ಅಭಿವೃದ್ಧಿ ಕೂಡ ಆಗುತ್ತೆ. ಸ್ವಲ್ಪ ಅದು ಟೈಮ್ ತಗೊಂತ ತಾಳ್ಮೆ ಇರಬೇಕು. ತಾಳ್ಮೆ ವಹಿಸ್ಕೊಂಡು ನಾವು ಅದನ್ನು ಕಾಲ ಕಾಲಕ್ಕೆ ನಾವು ಒಂದು ಸರಿಯಾದ ಸಮಯದಲ್ಲಿ ನಾವು ಅದನ್ನು ಬಳಕೆ ಮಾಡಿದ್ದಲ್ಲಿ ನಮ್ಮ ತೋಟ ಒಳ್ಳೆ ಹಚ್ಚ ಹಸುರಾಗಿ ಮತ್ತು ಒಳ್ಳೆ ಅಭಿವೃದ್ಧಿಯಾಗಿ ಒಳ್ಳೆ ಇಳುವರಿ ಬರುವಂತ ಸಾಧ್ಯತೆಗಳು ಇದಾವಂತ ನಾನು ಎಲ್ಲ ರೈತರಿಗೆ ನಾನು ಇದನ್ನ ಅವ್ರಿಗೆ ಮನವರಿಕೆ ಮಾಡಿ ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ, ಮಾಡ್ರಿ ಇದು ಒಂದು.